ಮೇಡಮ್, ಹೇಗೆ ಅಂದರೆ ಇಂಜಂಕ್ಷನ್ ಆರ್ಡ್ರು ಅಂತಂದರೆ ಸಾಮಾನ್ಯವಾಗಿ ಇದೆಲ್ಲ ಜನರ ಒಂದು ಈಗ ಅವಿದ್ಯಾವಂತರುಗಳ ಬಾಯಲ್ಲೂ ಸಹ ಇಂಜಂಕ್ಷನ್ ಆರ್ಡ್ರು ಇಂಜಂಕ್ಷನ್ ಆರ್ಡ್ರು ಅಂತಕ್ಕಂಥದ್ದು ಆಡು ಭಾಷೆಯಲ್ಲಿ ಬರ್ತಕ್ಕಂಥದ್ದು ಆಗಿದೆ. ಹೆಂಗೆ ಅಂದರೆ ಯಾವುದೇ ಒಂದು ಸೂಟ್, ಈಗ ನಾವು ಹಲವಾರು ಸಿವಿಲ್ ಪ್ರಕರಣಗಳಲ್ಲಿ ನಾವು ಕೆಲವೊಂದು ಸ್ಟೇ ಕ್ರಿಮಿನಲ್ ಪ್ರಕರಣಗಳಲ್ಲೂ ಅಷ್ಟೇ, ಯಾವುದೇ ಒಂದು ಸಿವಿಲ್ ಮ್ಯಾಕ್ಸಿಮಮ್ ಸಿವಿಲ್ ಪ್ರಕರಣಗಳಲ್ಲಿ ಸಿವಿಲ್ ವ್ಯಾಜ್ಯಗಳಲ್ಲಿ ಸಾಮಾನ್ಯವಾಗಿ ನಾವು ಹಲವಾರು ರೀತಿಯ ದಾವೆಗಳನ್ನು ಕೋರ್ಟ್ಗೆ ಹಾಕ್ತೀವಿ. Suit for declaration, suit for possession, suit for injunction, suit for partition and suit for mandatory injunction, suit for specific performance, ಈ ಥರದ ಸೂಟ್ಗಳನ್ನು ಈ ಥರ ಹಲವಾರು ಸೂಟ್ಗಳನ್ನು ನಾವು ಡಿಫ್ರೆಂಟ್ ಟೈಪ್ ಆಫ್ ಸೂಟ್ ಇರ್ತವೆ. ಅದರಲ್ಲಿ ಯಾವ ಸೂಟ್ ಹಾಕಬೇಕು ಅಂತೇಳಿ ಆ ವ್ಯಕ್ತಿ ಪರವಾಗಿ ಹಾಕಬೇಕು ಅಂತೇಳಿ ಕೇಸ್ನ ಹಾಕ್ತೀವಿ. ಯಾವುದೇ ಒಂದು ಸೂಟ್ನ ಸಿವಿಲ್ ಪ್ರಕ್ರಿಯೆ ಪ್ರಕಾರವಾಗಿ ನಾವು ಕೇಸ್ನ ಫೈಲ್ ಮಾಡ್ತೀವಿ. ಆ ಕೇಸ್ನ ಫೈಲ್ ಮಾಡೋ ನಂತರದಲ್ಲಿ ನಾವೇನು ಮಾಡ್ತೀವಿ, ಅವತ್ತೇ ಸೇಮ್ ಡೇ ಒಂದು ಸ್ಟೇ ಅಪ್ಲಿಕೇಶನ್ ಸಹ ಹಾಕಿರ್ತೀವಿ. ಏನು ಸ್ಟೇ ಅಪ್ಲಿಕೇಶನ್ ಅಂತಂದರೆ, ಆ ಪ್ರಾಪರ್ಟಿ ಒಂದು ವೇಳೆ ನಾವು ಒಂದು ವೇಳೆ ಸೂಟ್ ಫಾರ್ ಪಾರ್ಟಿಷನ್ ಹಾಕಿದ್ರೆ ಮಾರಾಟ ಮಾಡಬಾರ್ದು ಅಂತ ಹಾಕಿರ್ತೀವಿ. ಸೂಟ್ ಫಾರ್ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಹಾಕಿದ್ರೆ ಮಾರಾಟ ಮಾಡಬಾರ್ದು ಅಂತ ಹಾಕಿರ್ತೀವಿ. ಸೂಟ್ ಫಾರ್ ಇಂಜಂಕ್ಷನ್ ಹಾಕಿದ್ರೆ put not to perform construction ಅಂತಲೋ, not to demolish ಅಂತಲೋ, ಈ ಥರ ಹಲವಾರು ರೀಸನ್ಗಳು ಇರ್ತವೆ. ಈ ರೀತಿಯ ರೀಸನ್ಗಳನ್ನು ಕೊಟ್ಟು ಹಾಕಿರ್ತೀವಿ. ಹಾಗಾಗಿ ಆಗ್ತಕ್ಕಂಥದ್ದು ಏನಪ್ಪ ಅಂದರೆ, ಯಾವುದೇ ಒಂದು ಅಪ್ಲಿಕೇಶನ್ನು ಸೂಟ್ ಫಾರ್ ಇಂಜಂಕ್ಷನ್ ಅಂತಂದರೆ, ಇಂಜೆಕ್ಷನ್ ಅಂತ ಏನು ಕರೆದ್ರೆ ಅಂತಂದರೆ, ಯಾವುದೇ ಒಂದು ಪ್ರಾಪರ್ಟಿ ಸಂಬಂಧಪಟ್ಟಂಗೆ ಈ ಪ್ರಾಪರ್ಟಿ ಒಳಗಡೆ ಯಾರೂ ಅತಿಕ್ರಮ ಪ್ರವೇಶ ಮಾಡಬಾರ್ದು, ಯಾರು ಇಲ್ಲಿಗಲಾಗಿ ಇಂಟರ್ಫಿರೆನ್ಸ್ ಮಾಡಬಾರ್ದು, ಯಾರು ಮಾರಾಟ ಮಾಡಬಾರ್ದು, ಯಾರು ಡೆವಲಪ್ಮೆಂಟ್ ಮಾಡಬಾರ್ದು, ಯಾರು ಅಭಿವೃದ್ಧಿ ಪಡಿಸಬಾರ್ದು, ಈ ಥರ ಹಲವಾರು ಪಾಯಿಂಟ್ಸ್ಗಳು ಬರ್ತವೆ. ಆ ಒಂದು ಪಾಯಿಂಟ್ಸ್ಗಳ ಆಧಾರದ ಮೇಲೆ ಸೂಟ್ ಫಾರ್ ಇಂಜೆಕ್ಷನ್ ಕರಿತೀವಲ್ಲ. ಇಂಜೆಕ್ಷನ್ ಅಂತ ಅಂದರೆ ತಾತ್ಕಾಲಿಕ ತಡೆಯಾಜ್ಞೆ ಕೊಡುವಂಥದ್ದು. ಪರ್ಮನೆಂಟ್ ಕೊಡ್ತಕ್ಕಂಥದ್ದು, ಶಾಶ್ವತ ತಡೆಯಾಜ್ಞೆ ಕೊಡ್ತಕ್ಕಂಥದ್ದು ಯಾವಾಗ ಅಂದರೆ, ನೀವು ಎಂಟೈರ್ ಕೇಸು ಮುಗಿದ ನಂತರದಲ್ಲಿ ಆವಾಗ ಕೋರ್ಟ್ ತೀರ್ಮಾನ ಏನು ಜಡ್ಜ್ಮೆಂಟ್ ಆಗೋದು ಅಂತಿಮವಾಗಿ, ಆ ಸಂದರ್ಭದಲ್ಲಿ ತಾತ್ಕ ಶಾಶ್ವತವಾದಂತಹ ಒಂದು ತಡೆಯಾಜ್ಞೆ ಕೊಡ್ತಕ್ಕಂಥದ್ದಾಗತ್ತೆ. ಅದಕ್ಕಿಂತ ಬಿಫೋರ್ that ನಾವೇನೇ ಇದ್ರು ಈಗ for example order thirteen rule one and two of C P C ಅಂತ ಕರಿತೀವಿ. ಆ ಅಪ್ಲಿಕೇಶನ್ ಜೊತೆಗೆ ಅಲಾಂಗ್ ವಿತ್ ಅಫಿಡವಿಟ್ನ ಸಹ ಫೈಲ್ ಮಾಡ್ತೀವಿ. ನಾನು ಈ ಥರ ನಾನು ಈ ಪ್ರಾಪರ್ಟಿ ಮಾನ ಓನರು, ನನಗೆ ಇಂಥ ವ್ಯಕ್ತಿ ತೊಂದರೆ ಕೊಡ್ತಾನೆ, ಇಂಥ ದಿನ ಹೋಗಿ ಹಿಂಗೆಲ್ಲ ಹೋದ ಗಲಾಟೆ ಮಾಡಿದ್ದಾನೆ, ಈ ವಿಚಾರವಾಗಿ ನಾನು ಪೊಲೀಸರು ದೂರು ಕೊಟ್ಟಿದ್ದೀನಿ, ಪೊಲೀಸರು ಕ್ರಮ ತಗೋತಾ ಇಲ್ಲ, ಇವರೆಲ್ಲ ಪೊಲಿಟಿಕಲು ಮತ್ತು ಜನಬಲ ಹಣಬಲ ಉಳ್ತಕ್ಕಂಥ ವ್ಯಕ್ತಿಗಳು, ಹಂಗಾಗಿ ನನ್ನ ಪರವಾಗಿ ಸ್ಟೇ ಕೊಡಿ ಅಂತ. ಆಗ ಕೋರ್ಟಲ್ಲಿ ಹೌದು ಈ ವ್ಯಕ್ತಿಗೆ ಸ್ಟೇ ಕೊಡ್ಬೋದು ಅಂತ ಕಂಡು ಬಂದಾಗ ಕೊಡ್ತದೆ, ಸ್ಟೇ ಗ್ರ್ಯಾಂಟ್ ಮಾಡ್ತದೆ. ಅದು ಇಂಜೆಕ್ಷನ್ ಅಂತಂದರೆ, ಇಂಜೆಕ್ಷನ್ ಮೀನ್ಸ್ ಹಿಂಗೆ ಆರ್ಡರ್ ಕೊಡ್ತಕ್ಕಂಥದ್ದು. ಕೋರ್ಟಲ್ಲಿ ಯಾವುದೇ ಒಂದು ಪ್ರಾಪರ್ಟಿ ಮಾರಾಟ ಮಾಡೋಂಗಿಲ್ಲ, ಇಂಟರ್ಫಿಯರೆನ್ಸ್ ಕೊಡೋಂಗಿಲ್ಲ, ಡೆಮಾಲಿಷ್ ಮಾಡೋಂಗಿಲ್ಲ, ತೊಂದರೆ ಕೊಡೋಂಗಿಲ್ಲ ಅಂತೇಳಿ ಕೊಡ್ತಕ್ಕಂಥದ್ದು ಸ್ಟೇ ಇಂಜೆಕ್ಷನ್.